ಹಾಯ್ ಫ್ರೆಂಡ್ಸ್, Mahadevi Kitchenಗೆ ಸ್ವಾಗತ. ನನಗೆ ಹೀರಿಕಾಯಿ ಪಲ್ಯ ಮಾಡತ್ತೇನೆ ರೀ. ಹೀರಿಕಾಯಿ ಪಲ್ಯ ಮಾಡೋದು ಹೆಂಗೆ ನೋಡೋಣ ಬರ್ರಿ. ಬ್ಯಾಸ್ಗೆ ದಿನಕ್ಕೆ ಚಲೋ ಆತೈತೆ ರೀ ಹೀರಿಕಾಯಿ ಪಲ್ಯ, ಮತ್ತು ತಂಪು ಇರ್ರಿ, ಚಲೋ ಆಗ್ತಿದೆ ತಿನ್ನಾಕೂ ಆರೋಗ್ಯಕ್ಕೂ ಚಲೋ ರೀ. ಕಾಲು ಕೆ ಜಿ ಹೀರಿಕಾಯಿ ಇದಾವೆ ರೀ. ಅದನ್ನ ಮ್ಯಾಗಿನ ಸಿಪ್ಪೆ ಎಲ್ಲ ತೆಗೆದು ತೊಳೆದು ಇಟ್ಟೀನಿ ರೀ. ಎಲ್ಲ ಕಟ್ ಮಾಡ್ಬೇಕು ರೀ. ಈಗ ಎಲ್ಲ ಕಟ್ ಮಾಡ್ಕೋಬೇಕ್ರಿ. ಹಿಂಗೆ ತುರಿಬೇಕ್ರಿ, ಮ್ಯಾಲಿಂದೆಲ್ಲ ಅದು ಹೋಗ್ತೈತಿ. ಎಲ್ಲ ತುರಿದ ತೊಳ್ಕೊಬೇಕ್ರಿ ನೋಡ್ರಿ. ಎಲ್ಲ ಕಟ್ ಮಾಡ್ಕೋಬೇಕ್ರಿ ಹಿಂಗೆ ಎಲ್ಲ. ಇನ್ನು ನೋಡ್ರಿ, ಕಟ್ ಮಾಡಿ ಟೊಮ್ಯಾಟೊ ಕಟ್ ಮಾಡತ್ತೀನಿ ಒಂದು ರೀ. ಒಂದು ಟೊಮ್ಯಾಟೊ ಹಾಕ್ಬೇಕ್ರಿ ದೊಡ್ಡದ. ಉಳ್ಳಾಗಡ್ಡಿನೂ ಹಾಕೋಬೇಕ್ರಿ, ಅದಕ್ಕೆ ಚಲೋ ಆತೈತ್ರಿ ಉಳ್ಳಾಗಡ್ಡಿ ಹಾಕೋದ್ರಿಂದ. ಎಲ್ಲ ಕಟ್ ಮಾಡಿ ಈಗ ಒಗ್ಗರ್ಣೆಗೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕೋಬೇಕ್ರಿ. ಸಾಸ್ವೆ ಜೀರಿಗೆ ಒಗ್ಗರಣೆ ಹಾಕೋಬೇಕ್ರಿ. ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿದ್ದಿರ್ಲೆ ಎರಡು ಉಳ್ಳಾಗಡ್ಡಿ ಅದನ್ನ ಹಾಕೋಬೇಕ್ರಿ. ಈಗ ಕರಿಬೇವು ಸ್ವಲ್ಪ ಹಾಕೋಬೇಕ್ರಿ. ಹಿಂಗೆ ಮುರಿದು ಹಾಕೋಬೇಕ್ರಿ ಕರಿಬೇವು, ಹಂಗೆ ಹಸ್ಕ ಹಾಕೋದಿಲ್ಲ. ಬೆಳ್ಳುಳ್ಳಿ ಸ್ವಲ್ಪ ಹಾಕೋಬೇಕ್ರಿ, ಒಂದು ಗಡ್ಡಿ ರೀ. ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಎರಡು ಹಾಕೋಬೇಕ್ರಿ ಒಗ್ಗರ್ಣೆಗೆ. ಇದಕ್ಕೆ ಒಂದು ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕತ್ತೀನಿ, ಅರ್ಧ ಸ್ಪೂನ್ ರೀ. ಹಿಂಗೆ ಸ್ವಲ್ಪ ಹಾಕತ್ತೀನಿ ರೀ. ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ಉಳ್ಳಾಗಡ್ಡಿ ಎಲ್ಲ ಹುರ್ಕೋಬೇಕ್ರಿ. ಆಗೈತಿ ಉಳ್ಳಾಗಡ್ಡಿ ಹುರಿತಾವ್ರೀಗ. ಒಂದು ಟೊಮ್ಯಾಟೊ ಕಟ್ ಮಾಡಿ ಇಟ್ಟಿದ್ದೀವಿ ರೀ, ಅದನ್ನ ಹಾಕತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕ್ರಿ. ಹಾಕಿ ಸರಿಯಾಗಿ ಸ್ವಲ್ಪ ಬೆ ಬೆಂದಂಗೆ ಆಗ್ಬೇಕ್ರಿ ವಾ. ಅಲ್ಲೇ ಟೊಮ್ಯಾಟೊ ಎಲ್ಲ ಸ್ವಲ್ಪ ಇದನ್ನ ಅದು ಅಂದ್ರೆ ಚಲೋ ಆಗ್ತೈತೆ ರೀ. ತೊಗರಿಬೇಳೆ ಅರ್ಧ ತಾಸು ಮೊದ್ಲಾಗ ನೆನೆ ಹಾಕೋಬೇಕ್ರಿ. ತೊಗರಿಬೇಳೆ ಅಥವಾ ಕಡಲೆಬೇಳೆ ಯಾವುದು ಹಾಕ್ಕೋಬೋದು ರೀ. ನೆನೆ ಹಾಕಿ ಇಟ್ಕೋಬೇಕು ಅರ್ಧ ತಾಸು ಮೊದ್ಲ ರೀ. ಅವ ಹಾಕತ್ತೇನು ರೀ. ಈಗ ಒಂದು ಅರ್ಧ ಬಟ್ಲು ಹಾಕೇನಿ ರೀ ನಾ. ಹೀರಿಕಾಯಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದು ಅದನ್ನ ಹಾಕತ್ತೇನೆ ರೀ.
ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಸ್ವಲ್ಪ ಒಗ್ಗರಣೆ ಹಂಗೆ ಇದನ್ನು ಮಾಡ್ಬೇಕ್ರಿ, ಕೈ ಆಡಿಸ್ಬೇಕ್ರಿ. ಖಾರ ಹಾಕತ್ತೇನೆ ರೀ, ಮಸಾಲೆ ಖಾರ ಐತ್ರಿ ತ, ಅದನ್ನ ಹಾಕತ್ತೇನಿ. ಎರಡೂವರೆ ಸ್ಪೂನ್ ಹಾಕತ್ತೇನೆ ರೀ ನಾ. ಬೇಕಾದ್ರೆ ಹೆಚ್ಚು ಕಡಿಮೆ ಮಾಡ್ಕೋಬೋದು ರೀ. ಈಗ ನೀರು ಸ್ವಲ್ಪ ಹಾಕೋಬೇಕ್ರಿ, ಭಾಳ ಏನು ತೆಳ್ಳಗೆ ಮಾಡ್ಕೋದು ಬೇಡ, ಸ್ವಲ್ಪ ಮಾಡ್ಕೋಬೇಕ್ರಿ. ಒಂದು ಸ್ವಲ್ಪ ರಸ ಇರ್ಬೇಕ್ರಿ ಕೆಳಗೆ, ಅಂದ್ರೆ ಚಲೋ ಆಗ್ತೈತ್ರಿ ಅದ ಬಾಜಿ. ಕೊತ್ತಂಬರಿ ಸ್ವಲ್ಪ ಹಾಕತ್ತೇನೆ ರೀ ಸಣ್ಣ ಕಟ್ ಮಾಡಿ. ಈಗ ಬೆಂದೈತ್ರಿ ಅದ, ಎಲ್ಲ ಆಗಕ್ಕೆ ಬಂದೈತ್ರಿ ನಾ. ನೋಡಿರಿ ಎಷ್ಟು ಮಸ್ತ್ ಆತೈತ್ರಿ ಬಾಜಿ, ಚಲೋ ಆಗ್ತೈತಿ. ಹೀರಿಕಾಯಿ ಆರೋಗ್ಯಕ್ಕೆ ಭೀ ಭಾಳ ಚಲೋ ರೀ. ಇನ್ನೊಂದು ಎರಡು ನಿಮಿಷ ಮುಚ್ಚಿಟ್ರೆ ಸಾಕಾಗೈತೆ ರೀ. ನೋಡಿರಿ ಎಲ್ಲ ರೆಡಿ ಆಗೈತಿ ಪಲ್ಯ. ಚಪಾತಿ, ರೊಟ್ಟಿಗೆ, ಅನ್ನ ಸೈಡ್ ಅನ್ನಕ್ಕೆ ಎಲ್ಲದಕ್ಕೂ ನಡಿತೈತೆ ರೀ. ನೋಡಿರಿ ರೆಡಿ ಆಗೈತೆ ರೀ ಪಲ್ಯ ಎಲ್ಲ. ಹಂಗೆ ನನ್ನ ಚಾನಲ್ Mahadevi Kitchen subscribe ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಧನ್ಯವಾದಗಳು. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ ರೀ. ನನ್ನ ವಿಡಿಯೋಗಳು ಯಾರ್ಯಾರು ನೋಡತ್ತಾರೆ ಅವರಿಗೆಲ್ಲ ಧನ್ಯವಾದಗಳು.